ಮೈ ಮೇಲೆ ಪಲ್ಲಿ ಬಿದ್ದರೆ ಏನು ಮಾಡ್ಬೇಕಣ್ಣ?
ಏನಂತ ಹೆದ್ರ್ಕೊಳಂಗೇನಿಲ್ಲ.
ಹ್ಞೂ
ಆ ದೇವಸ್ಥಾನಕ್ಕೆ ಹೋಗ್ಬೇಕು, ಪೂಜೆ ಮಾಡಿಸ್ಬೇಕು. ಇಲ್ಲಾಂದರೆ ಫೋಟೋ ಇರ್ತೈತಿ ಆ ದೇವ್ರದ್ದು ಪಲ್ಲಿ ಫೋಟೋ, ನಮಸ್ಕಾರ ಮಾಡ್ಕೊಂಡು ಅಂಥ ಭಯ ಬೀಳೋ ಅಂಥದ್ದು ಏನಿಲ್ಲ.
ಹ್ಞೂ ಈಗ ಹಿಂದ್ಲ ಕಾಲದಿಂದ ಎಲ್ಲ ಕೇಳ್ಕೊಂಬಂದಾರೆ, ಮೈ ಮೇಲೆ ಪಲ್ಲಿ ಬೀಳಬಾರ್ದು, ಶಕುನ ಅಂತೆಲ್ಲ ಎದುರಿಸ್ತಾರಲ್ಲ, ಅದ್ರ ಬಗ್ಗೆ?
ಏನು ಏನ ಭಯ ಬೀಳೋ ಅಂಥದ್ದು ಏನಿಲ್ಲ ನನ್ನ ಅನಿಸಿಕೆ ಪ್ರಕಾರ.
ಹಾಂ
ಈ ದೇವ್ರ ಫೋಟೋ ತಂದಿರ್ತಾರೆ ಕಾಳಹಸ್ತಿಲಿ, ನಮಸ್ಕಾರ ಮಾಡ್ಕ, ಇಲ್ಲ ನಿಮ್ಮ ಮನೆ ದೇವರು, ಇಲ್ಲಾಂದರೆ ಶನಿಮಹಾತ್ಮ, ಆಂಜನೇಯ ಎಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಬ, ಈ ಥರ ಬೇರೆ ಅಂತ ತೀರ್ಥ ಹಾಕ್ಸ್ಕೊಂಬ, ಅದು ಅಲ್ಲಿ ನಿಂದು ಪರಿಹಾರ ಇದಾದಂಗೆ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಈ ಕಾಳಹಸ್ತಿಗೆ ಹೋಗ್ಬೇಕು ಅಂತ ಏನಿಲ್ಲಲ್ವಾ?
ಅಲ್ಲಿ ಪಲ್ಲಿ ದೇವಸ್ಥಾನನೇ ಐತಂತೆ, ಕೆಲವರು ಅಲ್ಲಿಂದ ಫೋಟೋ ತಂದಿರ್ತಾರೆ.
ಹಾಂ ಹ್ಞೂ
ಹಂಗಾಗಿ ಅದನ್ನು ನಂಬಿಕೆ ಅಲ್ವಾ, ಆ ಕೈ ಮುಗ್ದು ಏನೋ ಒಂದು ಅಂದಂಗೆ ಒಂದು ದೇವ್ರದ್ದೊಂದು ನಂಬಿಕೆ.
ಹ್ಞೂ ಈಗ ನಿಮ್ಮ ಮನೇಲಿ ಅದು ಫೋಟೋ ತಂದ್ರಲ್ಲ, ಅದು ಯಾವ ಥರ ತಂದಿಕ್ಕಿದ್ರೆ?
ಹ್ಞೂ ನಮ್ಮಪ್ಪ ನಮ್ಮಮ್ಮ ಕಾಳಹಸ್ತಿಗೆ ಹೋಗಿ ತಗೊಂಬಂದರು.
ಹ್ಞೂ
ಕೆಲವರು ಮೈ ಮೇಲೆ ಬಿದ್ದೈತೆ ಅಂತ ಓಡ್ ಬರ್ತಾರೆ, ಮಲಗಿದ್ದವರು ಹನ್ನೊಂದು ಗಂಟೆ ರಾತ್ರಿಗೆ, ಮೂರು ಗಂಟೆ ರಾತ್ರಿಗೂ ಬಂದವ್ರೆ.
ಹ್ಞೂ ಹ್ಞೂ
ಬಂದು ಕದಬಾರ್ದು ಫೋಟೋ ಕೊಟ್ಟಿದ್ದೀವಿ, ಕಣ್ಣು ಹೊತ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋದರು.
ಹ್ಞೂ
ನಂಗೂ ಬೆಳಿಗ್ಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ತೀರ್ಥ ಹಾಕ್ಸ್ಕೊಳ್ಳಿ ಅಂತ ಹೇಳಿ, ಭಯ ಪಡೋದಕ್ಕೇನೋ ಹೋಗ್ಬೇಡಿ, ಏನಿಲ್ಲ.
ಹ್ಞೂ ಇಂಥ ದೇವ್ರಿಗೆ ಹೋಗ್ಲೇಬೇಕು ಅಂತ ಏನಿಲ್ಲ.
ಯಾವ ದೇವ್ರ ಮನೆ ಅಕ್ಕಪಕ್ಕ ಯಾವ ದೇವಸ್ಥಾನಕ್ಕೆ ಹೋಗಿ ಏನ ಅನ್ನ ನನ್ನ ಅನಿಸಿಕೆ ಪ್ರಕಾರ ಇಲ್ಲ ಅನಿಸ್ತದೆ ಅದು.
ಹ್ಞೂ ಈ ಶಕುನಗಳ ಬಗ್ಗೆ ಇದೆಲ್ಲ ನಂಬಿಕೆ ಐತಾ? ಈ ಹ್ಞೂ ಹ್ಞೂ ಈಗ ತಲೆ ಮೇಲೆ ಬಿದ್ದರೆ ಒಂಥರ, ಬಲಗೈ ಬೀಳ್ಬೇಕು, ಎಡಗೈ ಬೀಳ್ಬೇಕು ಅಂತ ಈ ಥರ ಎಲ್ಲ ಮೂಢನಂಬಿಕೆನೋ ಏನೋ ಇದೆ.
ನಂಬಿಕೆ ಅಷ್ಟೇ ದೇವರು. ಹಿಂಗೆ ಏನು ಎಲ್ಲಿ ಎಲ್ಲಿಗೆ ಬಿದ್ರೇನು ಓ ದೇವರು ಇವಾಗ ಪಲ್ಲಿ ಬಿತ್ತು ಅಂತ ಬ ಅದು ಭಯ ಅಲ್ಲಿ ಹೋದ್ರೆ ನಂಬಿಕೆ, ಅದು ಪರಿಹಾರ ಒಂದು.
ಹ್ಞೂ ಹಾಂ ಅಲ್ಲ, ಇಲ್ಲಿ ಬಲಗಡೆಗೆ ಬೀಳ್ಬೇಕು ಎಡಗಡೆಗೆ ಬೀಳ್ಬೇಕು ಅಂತ ಏನಿಲ್ವಲ್ಲ?
ಏನಿಲ್ಲ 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 ಆ ಥರ ಏನು ದೇವ್ರು ಎಲ್ಲಿ ಬೇಕಾದ್ರೂ ಬೀಳ್ಬೋದು.
ಹ್ಞೂ ಹ್ಞೂ
ಇಲ್ಲಿ ಕೂತಿದ್ದೀವಿ, ಇಲ್ಲಿಗೆ ಬೀಳ್ಬೋದು,
ಹ್ಞೂ ಪಲ್ಲಿ ಬಗ್ಗೆ ಗಾಬರಿ ಆಗಂತದೆ, ಇದಕ್ಕೆ ಪರಿಹಾರ ಒಂದೇ.
ಅದು ಇಲ್ಲಿಗೆ ಬೀಳ್ತೈತೆ ಅಂತ ಏನಿಲ್ವಲ್ಲ, ಗಾಬರಿ ಆಗ ಅಂಥದ್ದು ಏನಿಲ್ಲ. ದೇವರು ದೇವರು ನೀನು ಹಂಗೂ ಇನ್ನೂ ದುಡ್ಡು ಪಡ್ಡು ಜಾಸ್ತಿ ಆಗಿ ಚೆನ್ನಾಗಿದೆ ಕಾಳಹಸ್ತಿಗೆ ಹೋಗು, ಅಭಿಷೇಕ ಮಾಡಿಸು, ಪೂಜೆ ಮಾಡಿಸ್ಕ, ಅಲ್ಲಿ ನಿನ್ನ ನಂಬಿಕೆನೇ ಪರಿಹಾರ ಹೋಗತ್ತೆ.
ಹ್ಞೂ ಒಟ್ಟೆಲ್ಲ ನಂಬಿಕೆ ಮೇಲೆ ನಿಂತಿರೋದು.
ಹ್ಞೂ ಹ್ಞೂ ಇದೇನೋ ಒಂದು ದೇವ್ರ ಶಕ್ತಿ ಒಂದಿದು, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬ ಒಳ್ಳೇದಾಗುತ್ತೆ.
ಹ್ಞೂ ಇದೆಲ್ಲ ಮಾಹಿತಿ ನಿಂಗೆ ಹೆಂಗೆ ಸಿಕ್ಕಿತು?
ಈ ನಮ್ಮ ಅಪ್ಪ ಅಮ್ಮ ಹೇಳಿರು, ಕೆಲವರು ಹಿರಿಯರೆಲ್ಲ ಹೇಳ್ತಿದ್ರಲ್ಲ, ಅದ್ರ ಮೇಲೆ ಅನ್ಕಂಡು ಈಗ ಈಗಲೂ ಐತಿ.
ಹ್ಞೂ ಈಗಲೂ ಅದೆಲ್ಲ ಬಂದು ನಡೀತೈತಾನೆ? ಹ್ಞೂ
ಈಗಲೂ ಪಲ್ಲಿ ಬಿದ್ದರೆ ಕೆಲವರು ಹಿಂಗೆ ಭಯ ಆಕತೆ ಅಂದರೆ ನಾನು ಇರ್ತೇನೆ, ಅಲ್ಲಿ ಫೋಟೋ ಇರ್ತೈತೆ, ನಮಸ್ಕಾರ ಮಾಡ್ಕ, ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬಾ, ತೀರ್ಥ ಹಾಕ್ಸ್ಕ, ಇದಾಕತ್ತೆ, ಏನು ಭಯ ಪೀಡೋಕೆ ಹೋಗ್ಬೇಡ್ರಿ ಅಂತ ಹೇಳಿ ಕೆಲ ಶಾಸ್ತ್ರಗಳು ಅವ್ರನ್ನೂ ಕೇಳಿರ್ಬೇಕು ಹೋಗಿ, ಭಯ ಬೀಳ ಅಂಥದ್ದೇನು ಇಲ್ಲ ಅಂತ ಹೇಳ್ತೀನಿ ನಾನು.
ಹ್ಞೂ ಹ್ಞೂ ಓಕೆ, ಒಳ್ಳೇದಾಗಲಿ. ಹ್ಞೂ
ನನಗೆ ಗೊತ್ತಿರೋದು ಅದರಿಂದ ಅಷ್ಟೇ.
ಹೆಂಗೆ ನಿಮ್ಮ ನಿಮ್ಮಂಥ ಅನುಭವದಿಂದನೇ ಒಂದಷ್ಟು ಜನಕ್ಕೆ ಪರಿಹಾರ ಸಿಕ್ಕೈತೆ.
ಏ ನಾವು ಯಾರೋ ನಿಮ್ಮಂಥವ್ರು ಹೇಳೋದು ದೊಡ್ಡ ಪರ ಕಿವಿಗೆ ಹಾಕೊಂಡಿದ್ದು ಹಿಂಗೆ ಬಿದ್ದೈತೆ ಅಂತ ಹೇಳಿದರೆ ಅಷ್ಟು ಹೇಳ್ತೀವಿ.
ಹ್ಞೂ
ಏನು ಭಯ ಪಡೋಕೆ ಹೋಗ್ಬೇಡಿ, ದೇವ್ರ ಫೋಟೋ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಳ್ಳಿ, ತೀರ್ಥ ಹಾಕ್ಸ್ಕೊಳ್ಳಿ, ಎಲ್ಲ ನಿಂದೆ ಕಣಪ್ಪ ಅಂತ ಹೇಳ್ಬಾರ್ದು, ಒಳ್ಳೇದಾಗುತ್ತೆ ಅಷ್ಟೇ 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 ನಂಬಿಕೆ ಅಷ್ಟೇ, ಒಳ್ಳೇದಾಗತ್ತೆ.
ಹ್ಞೂ ಹ್ಞೂ ಏನು ಅವ್ರವ್ರ ಅವ್ರವ್ರ ನಂಬಿಕೆ ಮೇಲೆ ಮಾತ್ರ ಅಲ್ವಾ ನಿಂತಿರೋದು? ಹ್ಞೂ ಓಕೆ ಓಕೆ. ಹ್ಞೂ.